ನಮಗಿದೆ.
ಸರ್, ಕೇಸ್ ಡೈರಿ ಮೇಂಟೈನ್ ಮಾಡಿಲ್ಲ ಅನ್ನೋ ವಿಚಾರ.
ಹೌದು, ಅದು ಕಾನೂನು, ಅದು ಕಾನೂನು ಇರೋದೇ ಆ ಥರ. ಆಮೇಲೆ ಸುಪ್ರೀಂ ಕೋರ್ಟು ದಿನ ದಿನ ಮತ್ತು ನಮ್ಮ ಹೈಕೋರ್ಟು ಸಹ ದಿನ ದಿನ ಕೇಸ್ ಡೈರಿ ಅಂದರೆ ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರು ವಿಶೇಷವಾಗಿ ಗಂಭೀರವಾದಂಥ ಪ್ರಕರಣಗಳಲ್ಲಿ ಕೇಸ್ ಡೈರಿನ ಅಂದರೆ ಸೆಕ್ಷನ್ ಒನ್ ಸೆವೆಂಟಿ ಟೂನಲ್ಲಿ ಅದನ್ನು ಬರೀಲೇಬೇಕಾದಂಥ, ಅದು ಕಡ್ಡಾಯವಾಗಿ ಬರೀಲೇಬೇಕು. ಅದನ್ನು ಅದನ್ನು ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ಯಾವ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮಾಡ್ಕೊಳ್ಳೋ ಹಂಗೆ ಇಲ್ಲೇ ಇಲ್ಲ. ಅದು ಕಾನೂನು ಸುಪ್ರೀಂ ಕೋರ್ಟ್ನವ್ರು ದಿನ ದಿನ ಅದನ್ನು ಹೊಸ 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 ರೀತಿಯಲ್ಲಿ ಅದನ್ನು ಇಂಟರ್ಪ್ರಿಟೇಷನ್ ಮಾಡ್ಕೊತ ಬಂದಿದೆ ಸರ್. ಅದನ್ನು ಈ ಪ್ರಕರಣದಲ್ಲಿ ವಿಶೇಷವಾಗಿ ರೇಣುಕಾಸ್ವಾಮಿ ಅವರ ಪ್ರಕರಣದಲ್ಲಿ ಅವ್ರು ಫಾಲೋ ಮಾಡಿಲ್ಲ ಅನ್ನೋದು ನಮ್ಮದು ಬಲವಾದ ವಾದ ಆಗಿದೆ ಸರ್.
ಈಗ ನೆಕ್ಸ್ಟ್ ಏನಾಯ್ತು ಅಂತ ಸರ್? ಇವಾಗ ಯಾವತ್ತು ಡೇಟ್ ಹಿಯರಿಂಗ್ ಎಲ್ಲ?
ಆಮೇಲೆ ಅವರು ಈ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲ, ಆ ಪ್ರತ್ಯಕ್ಷ ಸಾಕ್ಷಿದಾರಗಳನ್ನ ಹುಟ್ಟಾಕಲಾಗಿದೆ ಅನ್ನೋದು ನಮ್ಮ ಬಲವಾದ ವಾದ ಆಗಿತ್ತು. ಅದನ್ನು ನಾವು ಇವತ್ತು ವಿತ್ ನಮ್ಮ ಸುಪ್ರೀಂ ಮಾನ್ಯ ಸುಪ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಮತ್ತು ಕಾನೂನು C R P C section one seventy two ಏನು ಹೇಳುತ್ತೆ, one sixty two one sixty seven ಏನು ಹೇಳುತ್ತೆ, ಆಮೇಲೆ Karnataka criminal rules of practice ಅದರಲ್ಲೂ ಸಹ ಇದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅವರ ಕರ್ತವ್ಯ, ಆದ್ಯ ಕರ್ತವ್ಯ ಅವರು ಅದನ್ನು ಕಾನೂನು ಏನು ಹೇಳುತ್ತೆ ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ಅದನ್ನು ಅವರಿಂದ ಎಕ್ಸ್ಕ್ಯೂಸ್ ಅವರು ಯಾವುದೇ ಕಾರಣಕ್ಕೆ ತಗೊಳ್ಳೋ ಇಲ್ಲ ಅನ್ನೋದನ್ನ ನಾವು ಇವತ್ತು ಕೋರ್ಟ್ಗೆ ಗಮನಕ್ಕೆ ತಂದಿದ್ದೀವಿ ಸರ್. ಸೀನಿಯರ್ ತಂದಿದ್ದಾರೆ.
ಈಗ ಯಾವಾಗ ನೆಕ್ಸ್ಟ್ ಮಂತ್ ಮತ್ತೆ ಮುಂದುವರೆದಿರೋದು ಯಾವತ್ತು?
ಮಂಗಳವಾರ ಮಂಗಳವಾರಕ್ಕೆ ನಮ್ಮ ಉಳಿದಂಥ ಆರೋಪಿಗಳು ಹನ್ನೊಂದು ಹನ್ನೆರಡು ಮತ್ತು ಉಳಿದಂಥ ಆರೋಪಿಗಳದ್ದು ಸಹ ವಾದ ಇದೆ. ಅದಾದಮೇಲೆ ಎಲ್ಲ ಆರೋಪಿಗಳ ಪರ ವಾದ ಆದಮೇಲೆ ವಿಶೇಷ ಸರ್ಕಾರಿ ಅಭಿಯೋಜಕರು ವಾದ ಮಾಡ್ತಾರೆ. ಅವ್ರದ್ದು ವಾದ ಆದಮೇಲೆ ನ್ಯಾಯಾಲಯ ಒಂದು ಡೇಟ್, ಒಂದು ದಿನಾಂಕವನ್ನು ನಿಗದಿಪಡಿಸುತ್ತೆ ಈ ಪ್ರಕರಣದಲ್ಲಿ ಆದೇಶವನ್ನು ಪ್ರಕಟಿಸೋಕ್ಕೆ ಅಷ್ಟೇ. Thank you, thank you.